Hello ನಮಸ್ಕಾರ, welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಸಿಕ್ಕಾಪಟ್ಟೆ ದಿನ ಆಗಿತ್ತು ವ್ಲಾಗ್ನ ಮಾಡದೆ. ಸೊ ನಂದು ಇದೇ ಆಗುತ್ತೆ, ಯಾವಾಗಲೂ ವ್ಲಾಗ್ ಮಾಡಲ್ಲ. ಬಟ್ ಒಂದು ವಾರ ಅಕ್ಕನ ಮನೇಲಿದ್ದೆ, ಅಲ್ಲಿದು ಅಲ್ಪ ಸ್ವಲ್ಪ ವ್ಲಾಗ್ನ ಮಾಡಿದ್ದೀನಿ. ಎಷ್ಟು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನೋ ಅದಷ್ಟು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಕ್ಕನ ಮನೇಲಿ ಏನೆಲ್ಲ ನಡೀತು ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತಪ್ಪದೆ ನೋಡ್ಕೊಂಬನ್ನಿ.
ಅಕ್ಕನ ಮನೆಗೆ ಹೋಗಿದ್ದೆ ಪೂಜೆಗೆ ಅಂತ, ದುರ್ಗಾ ಪೂಜೆ ಎಲ್ಲ ಇತ್ತು, ಹಾಗಾಗಿ ಅದು ನೋಡೋಕ್ಕೆ ಅಂತಲೇ ಹೋಗಿದ್ದು. ಬಟ್ ನಾನು ಪೂಜೆನೇ ನೋಡೋಕ್ಕೆ ಆಗಲಿಲ್ಲ. ಯಾಕೆ ಅಂತ ಅಂದರೆ ಮುಂದೆ ಹೇಳ್ತೀನಿ. ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನಲ್ಲೂ ನಾನಿದ್ದೆ. ಹೂ ಕಟ್ಟೋದಾಗಿರ್ಬೋದು ಅಥವಾ ಸ್ವಲ್ಪ ಅಲ್ಪ ಸ್ವಲ್ಪ ಹಿನ್ ಪೂಜೆಗೆ ಏನೇನು ಬೇಕು ರೆಡಿ ಮಾಡೋದು ಅದೆಲ್ಲ. ಮಾರನೇ ದಿನವೂ ಅಷ್ಟೇ ಬೇಗ ಎದ್ಬಿಟ್ಟು ಸ್ನಾನ ಗೀನ ಎಲ್ಲ ಮಾಡಿ ರೆಡಿಯಾಗಿ ದೂರ್ವೆ ಕುಯ್ಯಕ್ಕೆ ಹೇಳಿದರು ಭಟ್ರು. ಹಾಗಾಗಿ ಅನಿತಕ್ಕ, ದೊಡ್ಡಮ್ಮ, ಅಕ್ಕ, ನಾನು ಎಲ್ಲ ಸೇರಿ ದೂರ್ವೆ ಎಲ್ಲ ಕುಯ್ತಾಯಿದ್ವಿ. ಒಂದು ಕಡೆ ಭಟ್ರು, ಅಡುಗೆ ಭಟ್ರು ಅಡುಗೆ ಭಟ್ರು ಅವ್ರ ಕೆಲಸ ಮಾಡ್ಕೋತಾಯಿದ್ರು. ಭಟ್ರು ಬಂದು ರಂಗೋಲಿ ಎಲ್ಲ ಹಾಕಿ ಪೂಜೆಗೆ ರೆಡಿ ಮಾಡ್ಕೋತಾಯಿದ್ರು. ಅವರು ಅಕ್ಕ ಬಾವ ಪೂಜೆಗೆ ಕೂತರು, ನಾನು ರೆಡಿ ಆಗೋಣ ಅಂತ ಒಳಗೆ ಹೋಗಿದ್ದೆ. ರೆಡಿಯಾಗಿ ಬಂದು ಒಂದು ಫೈವ್ ಮಿನಿಟ್ಸೇ ಅಷ್ಟೇ ಪೂಜೆ ನೋಡಿದ್ದು. ಆಮೇಲೆ ನಾನು ಪಿರಿಯಡ್ಸ್ ಆದೆ. ಸೊ ಪೂಜೆಗೆ ಅಂತ ಹೋಗಿ ಪೂಜೆಗೆ ನಾನು ಇರೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯಿತು. ಮತ್ತು ನಾನು ಯಾರಿಗೂ ವೀಡಿಯೋ ಮಾಡಿಕೊಡಿ ಅಂತಲೂ ಕೇಳಲಿಲ್ಲ, ಹಾಗಾಗಿ ಯಾವುದು ವೀಡಿಯೋನೂ ನಮ್ಮ ಪೂಜೆ ವೀಡಿಯೋನೇ ಇಲ್ಲ ನನ್ನ ಜೊತೆ. ಆಮೇಲೆ ಆಯಿತು ಸರಿ, ಪೂಜೆದಂತೂ ಆಗಲಿಲ್ಲ, ಅವಳ ಮನೇಲಿ ಒಂದು ವಾರ ಉಳಿತೀನಲ್ವ, ಹಾಗಾಗಿ ಅವಳು ನಾವೆಲ್ಲ ಹೋದಾಗ ತುಂಬ ಚೆನ್ನಾಗಿ ವೆರೈಟಿ ವೆರೈಟಿ ರೆಸಿಪೀಸೆಲ್ಲ ಮಾಡ್ತಾಯಿರ್ತಾಳೆ. ಸರಿ ಅದನ್ನಾದ್ರು ವೀಡಿಯೋ ಮಾಡ್ಕೊಳ್ಳೋಣ, ಮೆಮೊರಿಗೆ ಇರುತ್ತೆ ಅಂತ ಒಂದಿನ ಸ್ಟೈಲಲ್ಲಿ ಏನೋ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ದೋಸೆ ಚಟ್ನಿ ಮಾಡಿದ್ಲು ತುಂಬ ಚೆನ್ನಾಗಿ. ಅದನ್ನು ರೆಕಾರ್ಡ್ ಮಾಡೋಣ, ಮಿನಿ ವ್ಲಾಗ್ ಆದರೂ ಮಾಡೋಣ ಅಂತೆಲ್ಲ ಏನೇನೋ ಪ್ಲ್ಯಾನೆಲ್ಲ ಹಾಕ್ಕೊಂಡು ಸ್ಟೈಲಾಗಿ ಒಂದಿನ ವೀಡಿಯೋ ಮಾಡಿದೆ. ಅದು ಬ್ರೇಕ್ಫಾಸ್ಟಿನ ಮಾತ್ರ. ಅವಳ ಮನೆ ಸುತ್ತ ಎಲ್ಲ ತೋಟ ಇದೆಯಲ್ಲ ಅದೆಲ್ಲ ತೋರಿಸೋಣ ಚೆನ್ನಾಗಿರುತ್ತೆ ಅಂತ, ಅದು ಕೂಡ ಫ್ಲಾಪ್ ಆಗೋಯಿತು.
ಇಲ್ವಾ ಐಶು ಇಲ್ಲಿ ಮೀಮಿ ಮೀಮಿ.
ಬಿಡಿಲಿ. ಸೊ ಐಶು ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು. ರೀಟಾ ಟೈಗು ಅಂತ ಎರಡು ನಾಯಿ ಮರಿಗಳಿದೆ, ಮೂರು ಬೆಕ್ಕಿದೆ. ಹಾಗಾಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ಆಟ ಆಡ್ತಾಯಿದ್ಲು ಬೆಕ್ಕಿನ ಜೊತೆ. ಆಮೇಲೆ ಸ್ನಾನ ಮಾಡ್ಕೊಂಡು, ಸ್ನಾನ ಆದಮೇಲೆ ಮುಟ್ತಾ ಇರಲಿಲ್ಲ.
ಮತ್ತು ಹುಷಾರು ತಪ್ಪಿದ್ಲು ಪಾಪ, ಬೆಕ್ಕಿಂದ ಇನ್ಫೆಕ್ಷನ್ ಆಗಿರ್ಬೋದು ಅಂತ ಎಲ್ಲ ಮಾತು ಬಂತು. ಆದರೆ ಬೆಕ್ಕಿಂದ ಅಲ್ಲ ಅಂತ ನಾನು ಅಂದ್ಕೋತೀನಿ, ಯಾಕೆಂದರೆ ಅವಳು ಯಾವಾಗಲೂ ಏನಾದ್ರ ಜೊತೆ ಆಟ ಆಡ್ತಿರ್ಲಿಲ್ಲ. ಹಾಗಾಗಿ ನೆಕ್ಸ್ಟು ಶಾಪಿಂಗ್ ಹೋಗೋಣ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಡೇನ ಯಾವಾಗಲೂ ಹೋದ್ವಿ. ಆಟೋದಲ್ಲಿ ಎಲ್ಲರೂ ತುಂಬ್ಕೊಂಡು ಹೋಗಿದ್ದಾಯ್ತಾ. ಆ ರೋಡಿಗೆ ರೋಡ್ ಬೇರೆ ಸರಿಯಿಲ್ಲ, ಕೂರೋಕ್ಕೂ ಜಾಗ ಇರಲಿಲ್ಲ. ಹಾಗೋ ಹಿಂಗೋ ನಮ್ಮ ಗೋಳಾಟ, ನಮ್ಮದೊಂಥರ ಗೋಳ ಆದರೆ ನಮ್ಮ ಐಶುದು ಇನ್ನೊಂಥರ ಗೋಳು. ಅವಳು ಅಮ್ಮ ಬೇಕು ಅಮ್ಮ ಬೇಕು ಅಂತ ಫೈವ್ ಫೈವ್ ಮಿನಿಟ್ಸಿಗೆ ಬರೋಳು. ನಾನು ನಿಜ ಅಂದರೆ ಅಲ್ಲಿ ಕೂತೇ ಇರಲಿಲ್ಲ, ನಿಂತ್ಕೊಂಡಿದ್ದೆ. ಅವಳನ್ನು ಕರ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ. ಫಸ್ಟು ಶಾಪಿಂಗಿಗೆ ಹೋಗೋಕ್ಕಿಂತ ಮುಂಚೆ ಏನಾದರೂ ಹೊಟ್ಟೆಗೆ ಬೀಳಲಿ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಬಂದ್ವಿ. ಇದು ಅಚ್ಚು ಲೆಕ್ಕದ್ದು. ಸೊ ಪೇಪರ್ ಮಸಾಲೆ ದೋಸೆ ಮತ್ತು ಗೋಬಿ ಮಂಚೂರಿ ಅಲ್ಲ, ಇದು ಕಾರ್ನ್ ಮಂಚೂರಿಯನ್ನು, ಐಸ್ ಕ್ರೀಮು ಅದನ್ನೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊಟ್ಟೆಗೆ ಬಿದ್ದ ಮೇಲೆ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇದೆಲ್ಲ ಅಕ್ಕನೇ ಕೊಡಿಸಿದ್ದು, ಅವಳದೇ ಫುಲ್ ಶಾಪಿಂಗು. ಐಶುಗೊಂದು ನಾಲ್ಕೈದು ಟೀ ಶರ್ಟು, ಒಂದೆರಡು ಮೂರು ಫ್ರಾಕ್ ಅದೆಲ್ಲ ಕೊಡಿಸಿದ್ಲು. ಅವಳಿಗೆ ಗ್ರ್ಯಾಂಡ್ ಡ್ರೆಸ್ ಕೊಡಿಸ್ಬೇಕು ಅಂತ ಅವಳು ಯಾವಾಗಲೂ ಪ್ರತಿ ಸತಿ ಕೊಡಿಸ್ತಾಳೆ. ನಾನಂದೆ ಗ್ರ್ಯಾಂಡ್ ಡ್ರೆಸ್ ಬೇಡ, ಡೈಲಿ ವೇರೇ ಕೊಡಿಸು, ಅವಾಗ ಡೈಲಿ ಹಾಕ್ಬೋದು, ಗ್ರ್ಯಾಂಡ್ ಡ್ರೆಸ್ ಎಲ್ಲಿಗೆ ಹಾಕೋದು ಅಂತ ಹೇಳಿದೆ. ಹಾಗಾಗಿ ಅವಳು ಡೈಲಿ ವೇರ್ ಡ್ರೆಸ್ಸೇ ಕೊಡಿಸಿದ್ಲು. ಇದು ದೊಡ್ಡಮ್ಮ ಕೊಡಿಸಿದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಈ ಫ್ರಾಕನ್ನು, ಅವಳಿಗೆ ಚೆನ್ನಾಗಿ ಕಾಣ್ತಾಯಿತ್ತು. ನೆಕ್ಸ್ಟು ದೊಡ್ಡಮ್ಮಗೆ ಮತ್ತು ನಮ್ಮಮ್ಮಗೆ ಅಂತ ಹೇಳಿಬಿಟ್ಟು ಎರಡು ಸ್ಯಾರಿನ ಕೊಡಿಸಿದ್ದಾಳೆ. ಸಿಂಪಲಾಗಿ ತೋರಿಸ್ತೀನಿ. ನನಗೂ ಎರಡು ಡ್ರೆಸ್ ಕೊಡಿಸಿದ್ದಾಳೆ ಟ್ರೆಂಡ್ಸಲ್ಲಿ, ಬಟ್ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಮರ್ತೋಯ್ತು, ಇನ್ಯಾವಾಗಲಾದ್ರು ಶೇರ್ ಮಾಡ್ತೀನಿ. ಇದರಲ್ಲಿ ದೊಡ್ಡಮ್ಮಗೆ ದೊಡ್ಡಮ್ಮ ಯಾವ ಕಲರ್ ಇಟ್ಕೊಂಡ್ರು ಅಥವಾ ನಮ್ಮಮ್ಮ ಯಾವ ಕಲರ್ ಇಟ್ಕೊಂಡ್ರು ಅಂತ ನಂಗೆ ಗೊತ್ತಾಗಲಿಲ್ಲ. ಇಬ್ಬರಲ್ಲಿ ಯಾವ್ದಾದ್ರು ಒಂದು ತೊಗೋತಾರೆ, ಯಾಕೆಂದರೆ ಇದು ಸೇಮ್ ಪ್ಯಾಟ್ರನ್ನು, ಕಲರ್ ಮಾತ್ರ ಚೇಂಜು. ಯಾವಾಗಲೂ ಅಷ್ಟೇ ನಾವು ಎರಡು ಸ್ಯಾರಿ ಒಟ್ಟಿಗೆ ತೊಗೊಂಬಿಡೋದು, ಅಮ್ಮಗೊಂದು ದೊಡ್ಡಮ್ಮಗೊಂದು. ಅವ್ರು ಯಾವ್ದು ಬೇಕಾದ್ರೂ ಅವ್ರು ಆಯ್ಕೆ ಮಾಡ್ಕೋತಾರೆ, ಯಾವ್ದು ಬೇಕು, ಯಾವ ಕಲರ್ ಬೇಕು, ಏನು ಎತ್ತ ಅಂತ. ಒಬ್ರೊಬ್ಬರಿಗೆ ತಂದುಕೊಟ್ಟು ರೂಢಿ ಇಲ್ಲ, ತಂದರೆ ಇಬ್ಬರಿಗೂ ಒಟ್ಟಿಗೆ ತಂದುಕೊಡೋದು. ನಾನು ಅಮ್ಮ ಅಥವಾ ನಾನು ಅಕ್ಕ ಎಲ್ಲರೂ ಇಬ್ಬರು, ಮತ್ತು ಅಣ್ಣ ಸಹ ಹಾಗೆ ಮಾಡ್ತಾನೆ. ಯಾವುದಾದ್ರೂ ಇಬ್ಬರು ಅವ್ರಿಗೆ ಯಾವ್ದು ಬೇಕೋ ಅದನ್ನು ಇಟ್ಕೊಂಡ್ರು. ಚೆನ್ನಾಗಿದೆ ಸ್ಯಾರಿ. ಮತ್ತು ಇವಳು ನೆಕ್ಸ್ಟ್ ಡೇ ಫಂಕ್ಷನಿಗೆ ಹೋಗಬೇಕು ಅಂತ ನಾವು ಹೊರಡೋ ದಿ ಹೊರಡೋ ದಿನ ಅನಿಸುತ್ತೆ, ಇವಳು ಫಂಕ್ಷನಿಗೆ ಹೋಗಬೇಕು ಅಂತ ಹೇಳ್ತಾಯಿದ್ಲು. ಹಾಗಾಗಿ ಸರಿ ಬಿಡು, ನಾನು ಮೇಕಪ್ ಮಾಡ್ತೀನಿ ನಿಂಗೆ ಲೈಟ್ ಮೇಕಪ್ಪು ಅಂತ. ಸಿಕ್ಕಾಪಟ್ಟೆ ಫೇರ್ ಇದ್ದಾಳೆ, ಸ್ಕಿನ್ ತುಂಬ ಚೆನ್ನಾಗಿದೆ ಅವಳದು. ಹಾಗಾಗಿ ಫೌಂಡೇಶನ್ ಎಲ್ಲ ಬೇಡ, ಅವಳಿನ್ನೂ ಸಣ್ಣವಳಲ್ಲ, ಫೌಂಡೇಶನ್ ಎಲ್ಲ ಹಾಕಿ ಮಾಡಿದರೆ ಹೆವಿ ಆಗುತ್ತೆ, ಆಮೇಲೆ ಅಷ್ಟು ಒಳ್ಳೆಯದಲ್ಲ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ನಾನು ಒಂದು ಮಾಯ್ಶ್ಚರೈಸರು ಮತ್ತು ಡೇ ಕ್ರೀಮು ಪಾಂಡ್ಸಿಂದು ನನ್ನ ಹತ್ರ ಯಾವುದ್ಯಾವ್ದಿದೆಯೋ ಅದನ್ನೇ ಹಾಕಿ ಮೇಕಪ್ ಮಾಡ್ತಾಯಿದ್ದೆ. ಅಲ್ಲಿಗೆ ಐಶು ಎಂಥ ಕಾಟ ಕೊಡ್ತಾಳೆ ಗೊತ್ತಾ, ಎಲ್ಲ ಮೇಕಪ್ ಪ್ರಾಡಕ್ಟ್ ಕೆಲವುದೆಲ್ಲ ಒಡೆದೇ ಹೋಯಿತು. ಮತ್ತು ಪೌಡರ್ ಹಾಕಿಬಿಟ್ಟು ಸೆಟ್ ಮಾಡ್ತಾಯಿದ್ದೀನಿ.
ವಿಡಿಯೋ ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇತ್ತು ವಿಡಿಯೋ, ಹಾಗಾಗಿ ಮಾತುಕತೆ ಜ ಅದು ಕಿರಿಕಿರಿ ಕಿರಿ ಆಗುತ್ತೆ, ಕೇ ಏನು ಹೇಳ್ತಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅವಳಿಗೆ ಶಾಕಲ್ಲಿ ಬೇರೆ ಇದ್ಲು ಐಶು, ಅಮ್ಮ ಏನು ಮಾಡ್ತಿದ್ದಾರೆ ಅಕ್ಕಗೆ ಅಂತ ಹೇಳಿಬಿಟ್ಟು. I shadow ಹಾಕ್ಕೊಳ್ಳ ಹಾಕೋಣ ಸ್ವಲ್ಪ ಲೈಟಾಗಿ ಅಂತ ಅಂದ್ಬಿಟ್ಟು ನಾನು ಬ್ಲೂ ಹೆವೆನ್ ಅವ್ರದ್ದು I ಶ್ಯಾಡೋನ ಯೂಸ್ ಮಾಡ್ತಾಯಿದ್ದೀನಿ. ಹಾಕಿದ್ದೀನ ಇಲ್ವಾ ಅಂತಲೂ ಗೊತ್ತಾಗಲ್ಲ, ಅಷ್ಟು ಲೈಟಾಗಿ ಹಾಕಿಟ್ಟಿದ್ದೀನಿ. ಮತ್ತು ಐಲೈನರ್ನ ಹಾಕ್ತಾಯಿದ್ದೀನಿ. ಫಸ್ಟ್ ಟೈಮ್ ಬೇರೆಯವ್ರಿಗೆ ಮೇಕಪ್ ಮಾಡೋದ್ರಿಂದ ನನ್ನ ಕೈ ಶಿವರ್ ಆಗ್ತಾಯಿತ್ತು. ಹಾಗೋ ಹೀಗೋ ಮಾಡಿ ಹಾಕಿದೆ. ಅವಳಿಗೂ ಇಂಟ್ರೆಸ್ಟು, ಮೇಕಪ್ಪೆಲ್ಲ ಮಾಡಿಸ್ಕೋತಾಳೆ ಚೆನ್ನಾಗಿ ಕೂತ್ಕೊಂಡು. ಮಸ್ಕರಾನು ಹಾಕಿಬಿಡೋಣ ಅಂತ, ಅವಳು ಫಸ್ಟ್ ಟೈಮ್ ಮಸ್ಕರ ಅನಿಸುತ್ತೆ ಗೊತ್ತಿಲ್ಲ, ಮಸ್ಕರಾನು ಹಾಕಿದೆ. ಆ್ಯಂಡ್ ಅವಳು ನೀನು ರೆಡಿಯಾಗಿ ಫಂಕ್ಷನಿಗೆ ಹೋಗ್ತೀಯಲ್ಲ, ಅಲ್ಲೊಂದು ಫೋಟೋ ಅಥವಾ ವೀಡಿಯೋ ಮಾಡಿ ನಂಗೆ ಕಳಿಸು ಅಂತ ಹೇಳಿದ್ದೆ. ಬಟ್ ಅವಳು ಮರ್ತ್ಕೊಂಡ್ಳು. ಅವಳು ಡ್ರೆಸ್ ಹಾಕಿದ್ಮೇಲೆ ಯಾವ ಥರ ಮೇಕಪ್ ಕಾಣುತ್ತೆ, ಅವಳು ಯಾವ ಥರ ಕಾಣ್ತಾ ಇದ್ಲು ಅಂತ ಫೈನಲ್ ಲುಕ್ಕು ನನ್ನ ಜೊತೆ ಇಲ್ಲ. ಬಟ್ ಮೇಕಪ್ ಮಾಡಿರೋ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹೈಲೈಟರ್ ಕೂಡ ಸ್ವಲ್ಪ ಲೈಟಾಗಿ ಹಾಕ್ತಿದ್ದೀನಿ, ಬ್ಲಷ್ ಎಲ್ಲ ಹಾಕಿಲ್ಲ ನಾನು. ಲೈಟಾಗಿ ಹೈಲೈಟರ್ನ ಹಾಕಿಬಿಟ್ಟು ಲೈಟ್ ಕಲರ್ ಲಿಪ್ಸ್ಟಿಕ್ನ ಹಾಕಿದ್ದೀನಿ. ಅವಳಿಗೆ ಡಾರ್ಕ್ ಕಲರ್ ಬೇಡ ಅಂತ ಹೇಳಿದ್ಲು. ಮತ್ತು ಡಾರ್ಕ್ ಕಲರ್ ಸೂಟು ಆಗಲ್ಲ ಮಕ್ಕಳಲ್ವ, ಹಾಗಾಗಿ ಲೈಟ್ ಕಲರ್ ಲಿಪ್ಸ್ಟಿಕ್ನ ಹಾಕಿ ಮೇಕಪ್ನ ಎಂಡ್ ಮಾಡಿದೆ. ಮತ್ತು ಕಾಜಲ್ ಹಾಕಿದರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಕಾಜಲ್ನ ಹಾಕ್ತಾಯಿದ್ದೀನಿ. ಹೇರ್ ಸ್ಟೈಲ್ ಕೂಡ ನಾನೇ ಮಾಡಿದ್ದು. ಟ್ರೆಡಿಷ್ನಲ್ ಲುಕ್ ಅಲ್ವಾ, ಅವಳು ಫಂಗ್ ಯಾವುದು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ಲಲ್ಲ, ಹಾಗಾಗಿ ಒಂದು ಈ ಥರ ಹೇರ್ ಸ್ಟೈಲ್ನ ಮಾಡಿದ್ದೀನಿ. ಹೂ ಮುಡ್ಸಿದ್ರೆ ಚೆನ್ನಾಗಾಗತ್ತೆ. ಇದು ಟ್ರೆಡಿಷ್ನಲ್ ಲುಕ್, ನಂದು ಮೇಕಪ್ ಲುಕ್ ಯಾವ ಥರ ಬಂದಿದೆ ಏನು ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಚೆನ್ನಾಗಿ ಕಾಣಿಸ್ತಾ ಇದ್ಲು. ಮತ್ತು ಸ್ವಲ್ಪ ಲೇಟ್ ಕೂಡ ಆಗಿತ್ತು, ಹಾಗಾಗಿ ಸೀದಾ ಹೋಗಿಬಿಟ್ಲು ಅವಳು, ಫಂಕ್ಷನಿಗೆ ಹೋದಳು. ನೆಕ್ಸ್ಟ್ ನಮ್ಮ ಅಜ್ಜ ಮತ್ತು ಮೊಮ್ಮಗಳು ನೋಡಿ, ಎಂಥ ಅವ್ರ ಜೊತೆನೇ ಇರ್ತಿದ್ಲು, ಅಜ್ಜ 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 ಅಂತ. ಅಜ್ಜ ಎಲ್ಲಿ ಹೋಗ್ತಾರೋ ಅವ್ರ ಹಿಂದೆ ಮುಂದೆನೇ ಸುತ್ತಾತಾ ಇದ್ಲು. ಅಕ್ಕನ ಮನೆಯಲ್ಲಿ ಅಡಿಕೆ ಕುಯ್ಲಾಗ್ತಾಯಿತ್ತು, ಅದಕ್ಕೆ ದೊಡ್ಡಪ್ಪ ನೋಡ್ಕೊಂಬರೋಣ ಅಂತ ಹೇಳಿ ತೋಟಕ್ಕೆ ಹೋಗ್ತಿದ್ರು. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅವಳು ಅಜ್ಜನ ಕೈ ಹಿಡ್ಕೊಂಡು ಹೋಗ್ತಾಯಿದ್ಲು. ಅದೊಂಥರ ಸ್ವೀಟ್ ಮೆಮೊರಿ ಅಂತ ಹೇಳಿಬಿಟ್ಟು ಅದೊಂದು ಕ್ಲಿಪ್ಪಿಂಗ್ನ ತಗೊಂಡೆ, ಚೆನ್ನಾಗಿತ್ತು ಅಂತ. ಆಮೇಲೆ ನಮ್ಮ ಅಣ್ಣ ಬುಲೆಟ್ ಬೈಕ್ನ ತೊಗೊಂಡಿದ್ನ. ಅದು ಬೈಕ್ ಅಂದರೆ ಪ್ರಾಣ ಅವಳಿಗೆ ಇವಾಗಲೇ, ಬುರುಮ್ ಬುರುಮ್ ಅಂತ ಹೇಳ್ತಾ ಇರ್ತಾಳೆ. ಬೈಕಲ್ಲಿ ಕೂತಿರೋ ವೀಡಿಯೋನು ಒಂದಿರಲಿ ಅಂತ.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್.